ಏನ್ರಿ ಶಂಭು ಅವರೇ, ತುಂಬಾ ದಿನಗಳ ನಂತರ ಕಾಲ್ ಮಾಡ್ಬಿಟ್ಟಿದೀರಾ.
ಏನ್ ಮಾಡ, ನಮಗೂ ಬಾಸ್ ಬಾಸ್ ಈ ತರ ಆಗ್ಬಿಟ್ಟಿದೆ, ತುಂಬಾ ದುಃಖ ಆಗ್ತಿದೆ ಬ್ರದರ್.
ಹೌದಾ? ಏನ್ ಮಾಡಕ್ಕಾಗಲ್ಲ ಬ್ರದರ್, ಟೈಮು ಬಾಸ್ ಅಭಿಮಾನಿಗಳಿಗೆ ಅಂತ ಅಲ್ಲ, ಇಡೀ ಕರ್ನಾಟಕಕ್ಕೇನೆ ಒಂದು ನೋವಿನ ಸಂಗತಿ ಅಂತ ಹೇಳ್ಬೋದು. ಆದಷ್ಟು ಬೇಗ ಅವರು ಹೊರಗಡೆ ಬರ್ಲಿ ಅಂತ ಎಲ್ಲಾರು ದೇವ್ರ ಹತ್ರ ಕೇಳ್ಕೊಂತ ಇದಾರೆ. ಹಾಗೆ ಅವ್ರದ್ದು ಡೆವಿಲ್ ಮೂವಿ ಕೂಡ ಆದಷ್ಟು ಬೇಗ ರಿಲೀಸ್ ಆಗ್ಲಿ. ಸೊ ಅವ್ರು ನಂಬ್ಕೊಂಡು ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಅವ್ರು ಕಷ್ಟಪಟ್ಟು ಎಲ್ಲಿಂದ ದುಡ್ಡು ತಗೊಂಬಂದ್ ಹಾಕಿದ್ದಾರೆ.
ಹ್ಮ್.
ಸೊ Dboss ಅವರ ಒಳಗಡೆ ಹೋದ್ರಿಂದ ಅವ್ರ ಹೆಂಡತಿ ಅವರು ಕೂಡ ಒಂದು ಹೇಗೆ ಏನು ಅಂತ ಅವ್ರ ಹತ್ರ ಡಿಸ್ಕಷನ್ ಮಾಡಿದಾಗ ವಿಜಯಲಕ್ಷ್ಮಿ ಮೇಡಮ್ಗೆ Dboss ಅವ್ರ ಒಂದು ಸಲಹೆ ಕೊಟ್ಟು ಪೋಸ್ಟ್ ಮಾಡಿಸಿದ್ದಾರೆ. ನನ್ನ ನಂಬಿ ಹಣ ಹಾಕಿರೋ ಪ್ರೊಡ್ಯೂಸರ್ಗಾಗ್ಲಿ ಡೈರೆಕ್ಟರ್ಗಾಗ್ಲಿ ಯಾವುದೇ ರೀತಿ.
ಈಗ ಅದೇ ನಾವು ಅದನ್ನ ನೋಡಿದ್ವಿ ಬ್ರದರ್, ನಾವು ನೋಡಿದ್ವಿ ಅದನ್ನ.
ಹ್ಮ್ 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 ಹ್ಮ್
ಬಟ್ ಇನ್ನೊಂದ್ ಏನಂತಂದ್ರೆ ಬಾಸು ಇನ್ನೊಂದ್ ಏನಂತಂದ್ರೆ ಎಲ್ಲಾ ಕಷ್ಟಪಟ್ಟು ಅವ್ರಿಗೆ ಮುಂಚಿತವಾಗಿ ಏನೋ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಬೇಲ್ ಕ್ಯಾನ್ಸಲ್ ಆಗುತ್ತೆ ಅಂತ ಗೊತ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಅವರು ಜೀವ ಲೆಕ್ಕಿಸದೆ 100.10 ಡಿಗ್ರಿ ಜ್ವರ ಇದ್ರುನು ಇದನ್ನ ಸ್ವತಃ ಮಿಲನ ಪ್ರಕಾಶ್ ಅವರೇ ಡೈರೆಕ್ಟರ್ ವಿತ್ ಪ್ರೊಡ್ಯೂಸರ್ ಆದಂತಹ ಮಿಲನ ಪ್ರಕಾಶ್ ಅವರೇ ಹೇಳಿದ್ದಾರೆ ಇದನ್ನ, ಈ ಮಾತನ್ನ
ಹ್ಮ್ ಹ್ಮ್. ಓಕೆ. ಹ್ಮ್. ಹೌದೌದು, ಇಂಟರ್ವಲ್ ಹೇಳಿದಾರೆ, ಹೌದು.
ಪತ್ರಿಕೋದ್ಯಮದಲ್ಲಿ ಇಂಟರ್ವ್ಯೂ ಕೊಡುವಾಗ ಇದನ್ನ ಹೇಳಿದ್ರೆ 110 ಡಿಗ್ರಿ ಜ್ವರ ಇತ್ತಂದ್ರು 18 ಗಂಟೆಗಳ ಕಾಲ ಸತತವಾಗಿ ಶೂಟಿಂಗ್ ಮಾಡಿದಾರಂತೆ ಅವ್ರು.
ಹ್ಮ್ ಹ್ಮ್ ಹ್ಮ್. ಅಲ್ಲಲ್ಲ, ಅವರು ಶೂಟಿಂಗ್ ಯಾಕೆ ಮಾಡಿದ್ರು ಅಂದ್ರೆ ಇವಾಗ ಒಂದು ಡೆಡಿಕೇಶನ್, ಅದು ಒಂದು ಕೆಲ್ಸ ಅಂತ ಬಂದಾಗ ಅದು Dboss ಅವ್ರು ಯಾವೊಂದು ಅಲ್ಲಲ್ಲ, ಒಂದು ಇಂಟರ್ವ್ಯೂ ಎಲ್ಲ ಹೇಳ್ದಾಗ ನೆನಪಿತ್ತು, ಅವ್ರಿಗೆ ಕೆಲ್ಸ ಇಲ್ಲ, ಎಲ್ಲಾದ್ರೂ ಇರ್ಬೇಕು ಅಂದ್ರೆ ಅವ್ರಿಗೆ ಮನ್ಸಾಗಲ್ಲ.
ಹೌದೌದು ಹೌದೌದು, ತುಂಬಾ ತುಂಬಾ ಡೆಡಿಕೇಶನ್ ಅವ್ರು. ಹೌದು.
ಒಂದು ಕೆಲ್ಸ ಇದ್ರೆ 100% ಕೆಲ್ಸಕ್ಕೆ ಏನು ಕೊಡ್ಬೇಕು ಅದನ್ನ ಕೊಟ್ಟೆ ಕೊಡ್ತಾರಂತೆ. ಪ್ಲಸ್ Dboss ಅವ್ರಿಗೆ ಈ ತರ ಕೇಸ್ ಇರೋದ್ರಿಂದ ಯಾವಾಗ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿರಲ್ಲ.
ಹ್ಮ್.
ಲಾಯರ್ಗಳು ಕೂಡ ಸರ್ ಅವ್ರಿಗೆ ಒಂದು ಸಲಹೆ ಕೊಟ್ಟಿರ್ತಾರೆ, ಯಾವಾಗ ಏನಾಗುತ್ತೆ ಹೇಳಕ್ಕಾಗಲ್ಲ ಸರ್, ನೀವು ಎಲ್ಲದಕ್ಕೂ ಪ್ರಿಪೇರ್ ಆಗಿದೆ ಅಂತ ಹೇಳಿರ್ತಾರೆ.
ಹೌದು
ಸೊ Dboss ಅವ್ರಿಗೆ ಇನ್ನ ಸಮಯಾವಕಾಶ ಕಮ್ಮಿ ಇರುತ್ತೆ, ಹೇಗೋ ಏನೋ ಯಾವಾಗ ಏನಾಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನನ್ನ ನಂಬಿ ದುಡ್ಡು ಹಾಕಿದ್ದಾರೆ ಪ್ರೊಡ್ಯೂಸರು, ಡೈರೆಕ್ಟ್ರು ತುಂಬಾ ತುಂಬಾ ಕನ್ಸ್ ಕಟ್ಕೊಂಡು ಮೂವಿ ಮಾಡ್ತಾ ಇದಾರೆ.
ಹೌದೌದೌದು. ಆಮೇಲೆ ಇನ್ನೊಂದು, ಹೌದೌದೌದೌದು, ಅವರು ಅಲ್ಲಲ್ಲ, ಅವರು ನಿರ್ಮಾಪಕರ ಡಾರ್ಲಿಂಗ್. ಅವರು ನಿರ್ಮಾಪಕರನ್ನ ನಿರ್ದೇಶಕರನ್ನ ತುಂಬಾ ಲವ್ ಮಾಡ್ತಾರೆ.
ಅಲ್ಲಲ್ಲ ಇವಾಗ ಹ್ಮ್
ಒಬ್ಬ ಅದಕ್ಕಿಂತ ಹೆಚ್ಚಾಗಿ ನಿರ್ದೇಶಕಂತನ ಹೆಚ್ಚಾಗಿ ನಿರ್ಮಾಪಕರನ್ನ ಜಾಸ್ತಿ ಲವ್ ಮಾಡ್ತಾರೆ ಅವರು.
ಹ್ಮ್.
ಯಾಕಂದ್ರೆ ಅವರು ಹಾಕಿರಂತ ಬಂಡವಾಳ ಲಾಸ್ ಆಗ್ಬಾರ್ದು, ನನ್ನಿಂತ ಲಾಭ ಆಗ್ಬೇಕು ಹೊರತು ನನ್ನಿಂತ ಲಾಸ್ ಆಗ್ಬಾರ್ದು ಅಂತ ಈ ಅನ್ನಂತ ಏಕೈಕ ಕನ್ನಡ ಇಂಡಸ್ಟ್ರಿ ಇರಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ Dboss ಅವರೇ.
ಹೌದು. ಹ್ಮ್ ಹ್ಮ್. ಹೌದು. ಅಲ್ಲಲ್ಲ, ಅವರು ಒಂದ್ ನಿಮಿಷ.
ಬಟ್ ಹಿಂಗ
ಅವ್ರು ಏನಂದ್ರೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ ನೋಡಿ, ನನ್ನ ನಂಬಿ ದುಡ್ಡು ಹಾಕ್ತಾ ಇದಾರೆ ಅನ್ಬಿಟ್ಟು ಬೇಕಾಬಿಟ್ಟಿ ಖರ್ಚು ಮಾಡಕ್ ಹೋಗಲ್ಲ. ನಾನು ಹೇಳ್ತೀನಿ, ಅವ್ರ ಖರ್ಚು ಮಾಡಿ, ನಾನು ಈ ತರ ಖರ್ಚು ಮಾಡ್ತೀವಿ, ಆ ತರ ಖರ್ಚು ಮಾಡ್ತೀವಿ ಅಂದ್ರೆ ನಾನು ಕೇಳ್ತೀನಿ.
ಹೌದು
ಏನ್ ಅವಶ್ಯಕತೆ ಅಷ್ಟ್ ಮಾತ್ರ ಮಾಡಿ, ಅದಕ್ಕಿನ್ನ ಜಾಸ್ತಿ ಮೀರಿ ಮಾಡಕ್ ಹೋಗ್ಬೇಡಿ ಅಂತ ನಾನು ಅವ್ರಿಗೆ ಸಲಹೆ ಕೊಡ್ತಾ ಇರ್ತೀನಿ. ಹಾಗೆ ನನ್ನ ಮೂವಿಯಲ್ಲಿ ಲಾಭ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ಅವ್ರು ಹಾಕಿರೋ ದುಡ್ಡಿಗೆ, ಅವ್ರು ಕಟ್ಟಿರೋ ಬಡ್ಡಿಗೆ ಸ್ವಲ್ಪ ಅಮೌಂಟ್ ಪ್ರಾಫಿಟ್ ಬಂದ್ರು ಸಾಕು. ಬಟ್ ಅವ್ರಿಗೆ ಲಾಸ್ ಆಗಿಲ್ಲ ಅಂದ್ರೆ ಸಾಕು. ಯಾಕಂದ್ರೆ ಇವಾಗ ಏನಾದ್ರು ಲಾಸ್ ಆದ್ರೆ ಅವರು ಮತ್ತೆ ಮೂವಿ ಮಾಡಕ್ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಅವ್ರು ಸಾಲ ಮಾಡಿ ತಂದಿರ್ತಾರೋ, ಫೈನಾನ್ಷಿಯಲಿ ಎಲ್ಲಿಂದ ತಂದಿರ್ತಾರೋ ಗೊತ್ತಿರಲ್ಲ. ಇವಾಗ ಒಂದು ಅಟ್ಲೀಸ್ಟ್ ಅವ್ರು ಹಾಕಿರೋ ದುಡ್ಡಾದ್ರೂ ವಾಪಸ್ ಬಂದ್ರೆ ಇನ್ನೊಂದ್ ಸಿನಿಮಾ ಮಾಡ್ತಾರೆ, ಇನ್ನೂ ಎಷ್ಟೋ ಜನ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ, ಅನ್ನದಾತರವರು ಅಂತ ಹೇಳ್ತಾನೆ ಇರ್ತಾರೆ.
ಹೌದೌದು ಹೌದೌದು, ನಾವು ತುಂಬಾ ಇಂಟರ್ವ್ಯೂ ಅಲ್ಲಿ ನೋಡ್ತಾ ಇರ್ತೀನಿ ನಾನು.
ಸೊ ನೋಡ್ ಅವರು. ಹ್ಮ್
ತುಂಬಾ ಇನ್ನೊಂದ್ ಏನಂತಂದ್ರೆ ನಿರ್ಮಾಪಕರ ಬಗ್ಗೆ ಬಹಳ ಕಾಳಜಿ ಇರೋಂತ ವ್ಯಕ್ತಿ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದ್ ಏನಂತಂದ್ರೆ ಕನ್ನಡ ಇಂಡಸ್ಟ್ರಿ ಬಗ್ಗೆನೂ, ಕನ್ನಡದ ಬಗ್ಗೆ ಆಗ್ಲಿ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಆಗ್ಲಿ, ಥಿಯೇಟರ್ನವ್ರ ಬಗ್ಗೆ ಆಗ್ಲಿ ತುಂಬಾ ಅಭಿಮಾನ ಅವ್ರಿಗೆ.
ಹ್ಮ್ ಹ್ಮ್
ಯಾಕಂದ್ರೆ ಬಹಳ ಈ ತುಂಬಾ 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 ಲವ್ ಮಾಡ್ತಾರೆ ಇವ್ರು ಮೂರು ಕ್ಯಾರೆಕ್ಟರ್ ಮಾತ್ರ.
ಹ್ಮ್
ತುಂಬಾ ಥಿಯೇಟರ್ನವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಕೂಲಿ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡ್ತಾರೆ, ಎಲ್ಲರ ಬಗ್ಗೆನೂ ಬಹಳ ಯೋಚನೆ ಮಾಡ್ತಾರೆ.
ಹ್ಮ್.
ಜಾಸ್ತಿ ನಿರ್ಮಾಪಕರ ಬಗ್ಗೆ ಲಾಸ್ ಆಗ್ಬಾರ್ದು ಅನ್ನೋದು ಒಂದು ತತ್ವ. ಸುಮ್ನೆ ಬೇಕಾಬಿಟ್ಟಿ ಖರ್ಚು ಮಾಡ್ಸಲ್ಲ ಅವರು.
ಹೌದು.
ಅವ್ರು ಖರ್ಚು ಮಾಡಕ್ ರೆಡಿ ಇದ್ರು ಕ್ಯಾರೆಕ್ಟರ್ ಏನ್ ಕೇಳ್ತೈತೆ ಅಷ್ಟಕ್ ಮಾತ್ರ ಸೀಮಿತ ಆಗ್ತಾರೆ ಹೊರತು ಜಾಸ್ತಿ ಖರ್ಚು ಮಾಡ್ಬೇಡ್ರಿ ಅಂತ ಅವರೇ ಸಲಹೆ ಕೊಡ್ತಾರೆ.
ಹ್ಮ್ ಹ್ಮ್. ಅಲ್ಲಲ್ಲ ಅಲ್ಲ ಅವ್ರು.
ಬಟ್ ಇವಾಗ ಈಗ ಕೆಲವೊಂದು ಪ್ರೊಡ್ಯೂಸರ್ಗಳು ಈಗ ಲೈನ್ ಅಪ್ ಅಲ್ಲಿ ಅವ್ರದ್ದು 14 ಜನ ಪ್ರೊಡ್ಯೂಸರ್ ಇದ್ದಾರೆ ಲೈನ್ ಅಪ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಹೌದು.
14 ಜನ ಪ್ರೊಡ್ಯೂಸರ್ ಅಲ್ಲಿ ಈಗ ಎರಡು ಪ್ರೊಡ್ಯೂಸರ್ ಮಾತ್ರ ಕನ್ಫರ್ಮ್ ಆಗಿರೋದು.
ಹ್ಮ್. ಹೌದೌದು.
ಈಗ ಅನೌನ್ಸ್ ಮಾತ್ರ ಕನ್ಫರ್ಮ್ ಅಂದ್ರೆ ಕನ್ಫರ್ಮ್ 14 ಫಿಲಮ್ ಕನ್ಫರ್ಮೇ, ಬಟ್ ಅನೌನ್ಸ್ ಆಗಿರೋದು ಮಾತ್ರ ಎರಡು ಫಿಲಮ್ ಅಲ್ಲಿ ಅನೌನ್ಸ್ ಆಗಿದೆ. ಒಂದು ರಕ್ಷಿತಾ ಮೇಡಮ್ ನಿರ್ಮಾಣದ ಮತ್ತು ಪ್ರೇಮ್ ಅವರ ಡೈರೆಕ್ಷನ್ ಅಲ್ಲಿ ಅದು ಒಂದು.
ಹೌದು.
ಆಮೇಲೆ ತರುಣ್ ಸುಧೀರ್ ಅವರ 59ನೇ ಫಿಲಮ್ T59 ಅಂತ
ಹ್ಮ್, ಕರೆಕ್ಟ್ ಕರೆಕ್ಟ್. ಹ್ಮ್
ತರುಣ್ ಸುಧೀರ್ ಅವರ ನಿರ್ದೇಶನದಲ್ಲಿ ಮತ್ತು ಶೈಲಜಾ ನಾಗ್ ಮೇಡಮ್ ಅವರ ನಿರ್ಮಾಣದಲ್ಲಿ ಮೂಡಿ
ಹ್ಮ್ ಹ್ಮ್.
ಬರುವಂತಹ ಫಿಲಮ್ ಅದು ಸಿಂಧೂರ ಲಕ್ಷ್ಮಣ ಸಾಹಸ ಜಾತಿನ ಕಥೆ ಇರುವಂತಹದ್ದು ಐತಿಹಾಸಿಕ.
ಹೌದೌದು.
ಇವೆರಡು ಮಾತ್ರ ಕನ್ಫರ್ಮ್ ಆಗಿದೆ. ಬಟ್ ಇವಾಗ ಕಾರಣಾಂತರದಿಂದ ಈಗ ಬೇಲ್ ಕ್ಯಾನ್ಸಲ್ ಆಗಿರುತ್ತೆ, ಒಳಗಡೆ ಇರೋದ್ರಿಂದ ಅವ್ರಿಗೆ ತುಂಬಾ ಬೇಜಾರಾಗಿರುತ್ತೆ.
ಅಲ್ಲ ಅಲ್ಲ. ಹಾ. ಹ್ಮ್.
ಅದಕ್ಕೆ ಅವರು, ನಾನು ಅನ್ಕೊಂಡೆ ನಮ್ ಬಾಸ್ ಯಾವಾಗ್ಲೂ ಒಂದು ಫಿಲಂ ಶೂಟಿಂಗ್ ಮುಗೀತಂದ್ರೆ ಅವ್ರು ರಿಲೀಸ್ ಆಗಿ ಬೇರೆ ಹೀರೋಗಳು ಏನ್ ಮಾಡ್ತಾರೆ, ಒಂದು ಫಿಲಂ ಶೂಟಿಂಗ್ ಮುಗೀತಂದ್ರೆ ರಿಲೀಸ್ ಆಗಿ ಅದು ಒಳ್ಳೆ ಹಿಟ್ ಆಗಿ ಆಮೇಲೆ ಅದು ಒಂದ್ 50-100 ದಿನ ಓಡಿದ್ಮೇಲೆ ಇನ್ನೊಂದ್ ಫಿಲಂ ಮುಹೂರ್ತ ಮಾಡ್ಕೊಂಡು ಶೂಟಿಂಗ್ ಮಾಡ್ಕೊಂತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್. ಓಕೆ.
ಬಟ್ ನಮ್ ಬಾಸ್ ಹಂಗೆ ಅಲ್ಲ, ಬಟ್ ನಮ್ಮ ಬಾಸ್ ಹಂಗೆ ಅಲ್ಲ, ಹಂಗ್ ಮಾಡ್ತಾ ಇಲ್ಲ, ಇರ್ತಿರ್ಲಿಲ್ಲ ಅವರು.
ಹ್ಮ್. ಅಲ್ಲಲ್ಲ ಅಲ್ಲ, ಏನಕ್
ಯಾವುದೇ ಒಂದು ಫಿಲಂ ಶೂಟಿಂಗ್ ಒಂದ್ ನಿಮಿಷ, ಯಾವುದೇ ಒಂದು ಫಿಲಂ ಶೂಟಿಂಗ್ ಮುಗೀತಂದ್ರು ಅವ್ರು ಇಮ್ಮಿಡಿಯೇಟ್ಲಿ ನೆಕ್ಸ್ಟ್ ಫಿಲಂಗೆ ಪೂಜೆ ಮಾಡ್ತಿದ್ರು ಅವ್ರು.
ಅವರು ಹ್ಮ್. ಅದೇ ಏನಕ್ ಮಾಡ್ತಾರೆ ಅಂದ್ರೆ, ಅಲ್ಲಲ್ಲ, ಏನಕ್ ಮಾಡ್ತಾರೆ ಅಂದ್ರೆ, ಇವಾಗ ಒಂದ್ ಮೂವಿ ಶೂಟಿಂಗ್, ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಒಂದ್ ಮೂವಿ ಕಂಪ್ಲೀಟ್ ಆದ್ಮೇಲೆ ಏನಿರುತ್ತೆ ಅಂದ್ರೆ, ಒಬ್ಬ ಹೀರೋಗ ಅಲ್ಲಿ ಏನ್ ಅವಶ್ಯಕತೆ ಇರಲ್ಲ, ಅಲ್ಲಿನ್ ಕೆಲಸ ಮಾಡೋ ಅವಶ್ಯಕತೆ ಇರಲ್ಲ.
ಆಮೇಲೆ ಅಂದ್ರೆ ವರ್ಷಕ್ಕೆ ಅವ್ರದ್ದು ಅದೇ ಅದೇ ಅದೇ. ಹ್ಮ್.
ಅವರು ಎಡಿಟಿಂಗು ಮತ್ತೆ ಪ್ರಮೋಷನ್ ಗೆ ಏನೇನ್ ಬೇಕೋ ಎಲ್ಲ ರೆಡಿ ಮಾಡ್ಕೊಂತಾ ಇರ್ತಾರೆ.
ಹೌದು
ನೆಕ್ಸ್ಟ್ ಪ್ರಮೋಷನ್ ಗೆ ಎಷ್ಟ್ ದಿನ ಬೇಕೋ ಆ ಟೈಮ್ ಕೊಡ್ತಾರೆ. ಅದಕ್ ಅದ್ರ ಸುಮ್ನೆ ಖಾಲಿ ಇರೋದ್ರ ಬದಲು ಮನೇಲಿ ಕುತ್ಕೊಂಡ್ ಇರಕ್ಕಾಗಲ್ಲ. ನಾನ್ ಕೆಲಸ ಮಾಡಿದ್ರೆ ನಾಲ್ಕು ಜನಕ್ಕೆ ಅನ್ನ ಸಿಗುತ್ತೆ, ನಾನು ಒಂದ್ ಮುತ್ತೆ ಯಾವ್ದನ್ನ ಒಂದ್ ಶೂಟಿಂಗ್ ಮಾಡಕ್ ಹೋದ್ರೆ ಎಷ್ಟೋ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ಟೈಮ್ ವೇಸ್ಟ್ ಮಾಡದೆ, ಹಾಗೆ ಎಷ್ಟೊಂದ್ ಜನ ಲೈನ್ ಆಗಿರ್ತಾರೆ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು. ಸೊ ಎಲ್ರಿಗೂ ಸಿನಿಮಾ ಮಾಡ್ಬೇಕು. ಮತ್ತೆ ಥಿಯೇಟರ್ಗಳು ಸಮಸ್ಯೆ ಆಗ್ತಾ ಇದೆ, ವರ್ಷಕ್ಕೆ ನಾಲ್ಕು ಐದು.
ಹೌದೌದು, ನಾನು ಅದೇ ಅದೇ ಹೇಳ ಕಿರಣ್ ಅವ್ರೆ, ನಾನು ಅದೇ ಹೇಳಕ್ ಬಂದಿದ್ದು ಇವಾಗ.
ಆ, ಹ್ಮ್
ಅದೇ ಥಿಯೇಟರ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ ಅವರು.
ಹ್ಮ್
ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೊಂದ್ ಏನಂತಂದ್ರೆ, ಒಂದ್ ನಾಲ್ಕ್ ಫಿಲಂ ವರ್ಷ ಈಗ ಇರೋದೇ ನಾಲ್ಕ್ ಜನ ಹೀರೋ, ಮೇನ್ ಹೀರೋಗಳು ಅಂದ್ರೆ ಒಂದು ನಮ್ಮ Dboss ಅವರು, ಇನ್ನೊಂದು ಎರಡನೇದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅಣ್ಣ ಅವರು, ಅದು ಬಿಟ್ರೆ ಸುದೀಪ್ ಅಣ್ಣ ಅವರು, ಅದು ಬಿಟ್ರೆ ಪುನೀತ್ ಸರ್ ಇದ್ರು.
ಹ್ಮ್ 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 ಹ್ಮ್.
ಅವರು ಹೋದ್ಮೇಲಂತೂ ಒಂದು 1/4% ಇಂಡಸ್ಟ್ರಿನೇ ಹೋದಂಗ ಆಯ್ತು.
ಹೌದು.
ಆಮೇಲೆ ಈಗ ಇರೋದಂದ್ರೆ ಇವ್ರ ಮೂರ್ ನಾಲ್ಕ್ ಜನ ಅಷ್ಟೇ.
ಅಲ್ಲಲ್ಲ,
ಒಂದು ನಮ್ಮ Dboss ಅವರು, ಸುದೀಪ್.
ನಮ್ ಕನ್ನಡ ಫಿಲಂ ಇಂಡಸ್ಟ್ರಿಲಿ ಎಲ್ಲ ದೊಡ್ಡ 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 ಹೀರೋಗಳು, ದೊಡ್ಡ ದೊಡ್ಡ ಏನ್ ಹೇಳ್ತಾರೆ, ದೊಡ್ಡ ದೊಡ್ಡ ಆಕ್ಟಿಂಗ್ ಸ್ಕಿಲ್ ಇರೋರು, ಒಂದ್ ಒಳ್ಳೆ ಸ್ಥಾನದಲ್ಲಿ ಇರೋರು, ಒಂದು ಸೂಪರ್ ಸ್ಟಾರ್ ಲೆವೆಲ್ ಇರೋರೆ. ಯಾರೇನ್ ಇದು ಒಬ್ರು ಮೇಲೂ ಒಬ್ರು ಕಮ್ಮಿ ಅಂತ ಏನಿಲ್ಲ.
ಹ್ಮ್
ಬಟ್ ಅದ್ರಲ್ಲಿ ಕೆಲವರು ನಮ್ಗೆ ಮನ್ಸಿಗೆ ಹತ್ರ ಆಗ್ಬಿಡ್ತಾರೆ.
ಹ್ಮ್ ಹ್ಮ್, ಹೌದೌದು.
ಅದ್ರಲ್ಲಿ ಬಂದು ನಮ್ಗೆ ನಮ್ಮ Dboss ಅವರು ಪ್ಲಸ್ ಪುನೀತ್ ರಾಜ್ಕುಮಾರ್ ಅವರು, ನಮ್ಮ doctor Vishnuvardhan sir, doctor Rajkumar sir, Kichcha Sudeep sir, ಎಲ್ರು.
ಹ್ಮ್, ಹೌದೌದು. ಅವಾಗ ನಿಮ್ಗೆ ಕಿರಣ್ ಅವ್ರು ಇನ್ನೊಂದ್ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಅವಾಗ ವಿಷ್ಣು ಅಪ್ಪಾಜಿ ಅವರ ಕಾಲದಲ್ಲಿ, ಅಂಬರೀಷ್ ಅಪ್ಪಾಜಿ ಅವರ ಕಾಲದಲ್ಲಿ ವರ್ಷಕ್ಕೆ ಮಿನಿಮಮ್ ಅಂದ್ರೆ ಒಂದು 6ರಿಂದ 8 ಫಿಲಂ ರಿಲೀಸ್ ಆಗೋದು.
ಹ್ಮ್.
ಏನಕ್ಕೆ ಗೊತ್ತಾ?
ಹೌದೌದು.
ಅವಾಗ ಗ್ರಾಫಿಕ್ಸ್ ಇರಲ್ಲ, ಗ್ರಾಫಿಕ್ಸ್ ಇರ್ಲಿಲ್ಲ, ಏನಿಲ್ಲ, ಬರೀ ಎಡಿಟಿಂಗ್ ಮಾಡಿ ಹಂಗೆ ಪೋಸ್ಟ್ ಮಾಡ್ಬಿಡ್ತಿದ್ರು.
ಹ್ಮ್ ಹ್ಮ್
ಇವಾಗೆಲ್ಲ ಗ್ರಾಫಿಕ್ಸ್ ಇರೋದ್ರಿಂದನೂ ಇವಾಗೂ ಟೈಮಿಂಗ್ ಇದೆ.
ಹ್ಮ್. ಹೌದು.
ಎಂತ ಗ್ರಾಫಿಕ್ಸ್ ಐತಂದ್ರು ವರ್ಷಕ್ಕೆ ಮಿನಿಮಮ್ ಅಂದ್ರು ಒಬ್ಬ ನಟ 2ರಿಂದ 3 ಫಿಲಂ ಈಗೂ ಮಾಡ್ಬೋದು.
ಹ್ಮ್.
ಎಂತ ಗ್ರಾಫಿಕ್ಸ್ ಇದ್ರೂನು ಮಾಡ್ಬೋದು, ಪಿಕಪ್ ಮಾಡ್ಬೋದು.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಇಲ್ಲಿ ಒಂದ್ ಸ್ವಲ್ಪ ಗ್ಯಾಪ್ ಕೊಡಿ, ಹೇಳ್ತೀನಿ ಶಂಭು ಅವ್ರೆ. ಏನ್ ಗೊತ್ತಾ, ನೀವ್ ಹೇಳಿದ್ರಿ ಗ್ರಾಫಿಕ್ಸ್, ಅವಾಗ ಗ್ರಾಫಿಕ್ಸ್ ಇರ್ಲಿಲ್ಲ, ಐದು ಆರು ಸಿನಿಮಾ ಮಾಡ್ತಾ ಇದ್ರು ಅಂತ.
ಹಾ,
ಬಟ್ ನೀವ್ ಹೇಳ್ತಾ ಇದೀರಾ ಇವಾಗ ಗ್ರಾಫಿಕ್ಸ್ ಮಾಡ್ಬೋದು ಅದು ಇದು. ಬಟ್ ಅವಾಗ ಗ್ರಾಫಿಕ್ಸ್ ಇಲ್ದೆ ಅವಾಗ ಇಷ್ಟು ಕಷ್ಟಪಟ್ಟು ಒಂದು ಶೂಟಿಂಗ್ ಮಾಡ್ಬೇಕಂದ್ರೆ ಅಷ್ಟು ಕಷ್ಟ ಆಯ್ತು. ಇವಾಗಿರೋ ಟೆಕ್ನಾಲಜಿ ಇರ್ಲಿಲ್ಲ, ಆದ್ರೂ ಅವ್ರು ಎಂತ ಸಿನಿಮಾಗಳು ಮಾಡ್ತಾ ಇದ್ರು. ಅಣ್ಣವ್ರಾಗ್ಲಿ, ಅಂಬರೀಷ್ ಅಣ್ಣ ಅವರ, ಅಲ್ಲ ಅಂಬರೀಷ್ ಅಣ್ಣವ್ರಾಗ್ಲಿ,
ಹೌದೌದು. ಫ್ಯಾಮ್ ಜೊತೆ ಫ್ಯಾಮಿಲಿ ಕೂತ್ಕೊಂಡ್ ನೋಡುವಂತ ಫಿಲಂ ಮಾಡ್ತಾ ಇದ್ರು ಅವ್ರು.
ಅಂಬರೀಷ್ ಅಣ್ಣವ್ರಾಗ್ಲಿ, ರವಿಚಂದ್ರನ್ ಸರ್ ಆಗ್ಲಿ, ಶಿವಣ್ಣ ಅವರಾಗ್ಲಿ, ನಮ್ಮ Dboss ಅವರಾಗ್ಲಿ, ಸುದೀಪ್, ಯಾರ್ಯಾರು ಲೆಜೆಂಡ್ಗಳಿದ್ದಾರೆ, ಅಯ್ಯೋ ಮರ್ತ್ಬಿಟ್ಟೆ ನಾನು, ಶಂಕರ್ ಅಣ್ಣ ಅವರು, ನಮ್ಮ ಆಟೋ ಶಂಕರ್ ಅವರು.
ಹೌದೌದು. ಹ್ಮ್
ಸೊ ಅವ್ರ ಎಂತ ಡೈರೆಕ್ಟರ್ ಇದ್ರಿ ಅವರು, ಎಂತ ಸಿನಿಮಾಗಳು ಎಂತ ಇದು ಮಾಡ್ಕೊಂಡ್ ಬರ್ತಾ ಇದ್ರು ಅಂತ ಲೆಜೆಂಡ್ ಗಳೆಲ್ಲ ನಮ್ ಕರ್ನಾಟಕ ಇಂಡಸ್ಟ್ರಿ ಇದಾರೆ. ಬೇರೆ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ ನಮ್ ಕನ್ನಡ ಇಂಡಸ್ಟ್ರಿ ಎಲ್ಲೋ ಇರ್ಬೇಕಾಗಿತ್ತು. ಇದೆ ಇವಾಗ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ ಕನ್ನಡ ಇಂಡಸ್ಟ್ರಿ ನಾವುಗಳೇ ನಮ್ ನಮ್ಮ ಹೀರೋಗಳ ಬಗ್ಗೆನೇ ಮಾತಾಡೋ ತರ ಆಗ್ಬಿಟ್ಟಿದೆ. ಯಾಕಂದ್ರೆ ಇದು ನಾವು ಮಾತಾಡ್ತೀವಿ ಅಂದ್ರೆ ಏನಾಗ್ಬಿಟ್ಟಿದೆ, ತಂದಿಕ್ಕಿ ತಮಾಷೆ ನೋಡೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಇರುವಂತಹ ಕೆಲವು ಕಿಡಿಗೇಡಿಗಳು ಅಂತ ಹೇಳ್ಬೋದು. ಇವಾಗ Darshan ಸರ್ಗೆ, ಇಲ್ಲ ಪುನೀತ್ ಸರ್ಗೆ, ಇಲ್ಲ ಸುದೀಪ್ ಸರ್ಗೆ, ಮತ್ತೊಬ್ರಿಗೆ ಮತ್ತೊಬ್ಬರಿಗೆ ತಂದಿಕ್ಕಿ ತಮಾಷೆ ನೋಡೋರೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಹೆಂಗೆ ಅಂದ್ರೆ ಇವಾಗ Dboss ಹೆಸರು ಹಾಕೊಂಡು ಇವ್ರ ಅಭಿಮಾನಿ ಅನ್ಕೊಂಡು ಇನ್ನೊಂದ್ ಹೀರೋಗ್ ಬೈತಾರೆ. ಸೊ ಅವ್ರು ಏನ್ ಅನ್ಕೊಂತಾರೆ, Darshan ಸರ್ ಅಭಿಮಾನಿಗಳು ಬೈದ್ರು ಅಂತ ಅವರು ರಿಪ್ಲೈ ಮಾಡ್ತಾರೆ. ಈ ರೀತಿ ಕಿಡಿಗೇಡಿಗಳಿಂದಾನೇ ಸ್ವಲ್ಪ ನಮ್ ಕನ್ನಡ ಫಿಲಂ ಇಂಡಸ್ಟ್ರಿಗೆ ಸ್ವಲ್ಪ ಕಪ್ಪು ಚುಕ್ಕೆ ಆಗ್ತಾ ಇದೆ ಅಂದ್ರೂ ಸುಳ್ಳಲ್ಲ. ಸೊ ಇವಾಗ ನೀವು ನೋಡ್ಬೋದು, ಇವಾಗ Darshan ಸರ್ ಆಗ್ಲಿ ಅಪ್ಪು ಸರ್ ಆಗ್ಲಿ ಎಷ್ಟ್ ಚೆನ್ನಾಗಿದ್ರು, ಅವರ ಸ್ನೇಹ ಎಷ್ಟ್ ಚೆನ್ನಾಗಿತ್ತು. ಅವ್ರು ಏನೋ ಮಾತಾಡಿದ್ರು, ಏನೋ ಅವ್ರು ಒಳ್ಳೆ ರೀತಿಯಲ್ಲಿ ಮಾತಾಡಕ್ ಅರ್ಥ ಆಗಿದ್ ಮಾತ್ರ ಬೇರೆ ರೀತಿನೇ ಅರ್ಥ ಮಾಡ್ಕೊಂಡ್ರು ಕೆಲವರು.
ನಾನು ಎಕ್ಸಾಂಪಲ್ ಎಷ್ಟೋ ನೋಡ್ಬಿಟ್ಟಿದ್ದೀನಿ, ಸತ್ತ ಮೇಲೆ ತೋರಿಸ್ತಾರೆ ಪ್ರೀತಿನ, ಬಟ್ ನಾ ಬದುಕಿದ್ದಾಗ ತೋರಿಸ್ಬಿಟ್ರಲ್ಲ, ಅಷ್ಟು ಜನ ಪ್ರೀತಿ ಸಾಕ್ ಅನಿಸ್ಬಿಡ್ತು ನನಗೆ, ತುಂಬಾ ಜನ ತೋರಿಸ್ತಾ ಇದಾರೆ ಅಂತಂದು ಹೇಳಿದ್ರಲ್ಲ, ಅದು ಸ್ವಲ್ಪ ಕಾಂಟ್ರವರ್ಸಿ ಆಯ್ತು. ಬಟ್ ಅದು ಅರ್ಥ ಆಗೋರಿಗೆ ಅರ್ಥ ಆಗಿದೆ ಕಿರಣ್ ಅವ್ರೆ, ಅರ್ಥ ಆಗಿದೆ. ಬಟ್ ಕೆಲವರು ಏನ್ ಮಾಡಿದಾರೆ, ಅವರು ಇಬ್ಬರ ಮಧ್ಯೆ ತಂದಿకి ತಮಾಷೆ ನೋಡೋರೆ ಒಂದಿಷ್ಟು ಕೆಲವು ಜನ ಇದಾರೆ, ತಮಾಷೆ ನೋಡ್ತಾ ಇರ್ತಾರೆ. ಅವ್ರು ಬೇರೆ ಬೇರೆ ಅಕೌಂಟ್ ಕ್ರಿಯೇಟ್ ಮಾಡಿ ಇದು ಮಾಡಿ ಅಸಭ್ಯವಾಗಿ ಮಾತಾಡೋದು, ಬೇರೆ ಬೇರೆ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡೋದು, ಅದನ್ನೆಲ್ಲ ಮಾಡ್ತಾ ಇದಾರೆ. ಅಂತವ್ರಿಂದ ಹಾಳಾಗ್ತಾ ಇದೆ. ಆಮೇಲೆ ಈಗ ನೋಡಿ, ಮೊನ್ನೆ ರಮ್ಯಾ ಮೇಡಮ್ ಅವ್ರಿಗೆ Darshan ಅಭಿಮಾನಿಗಳು, ನಮ್ಮ Darshan ಸರ್ ಅವರ ಅಭಿಮಾನಿಗಳು ಹಿಂಗ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ಅದು ಪೋಸ್ಟ್ ಆಯ್ತು, ಅದು ಕಂಪ್ಲೀಟ್ ಆಯ್ತು. ಬಟ್ ಅದು ಪಕ್ಕ Darshan ಸರ್ ಫ್ಯಾನ್ಸ್ ಅಂತ ಎಲ್ಲಿ ಪ್ರೂವ್ ಆಗಿಲ್ಲ. ಅದು ಫೇಕ್ ಅಕೌಂಟ್, ಅದು ಫೇಕ್ ಅಕೌಂಟ್ ಇತ್ತು, ಇದು ಮಾಡಿರೋದು. ಅದು ಯಾರಂತ ಅದು ಬೇರೆ ಬೇರೆ ಕನ್ನಡ ನಟರ ಹೆಸರೇ ಅಭಿಮಾನಿಗಳು ಅಂತಾನೆ ಬಂತದು. ಅದನ್ನ ಯಾಕೆ ಮಾಡ್ಬೇಕು, ತಂದಿಕ್ಕಿ ತಮಾಷೆ ಯಾಕೆ ಮಾಡ್ಬೇಕು? ಈಗ ನೋಡಿ, ಈಗ ನಮ್ಮ ಸುದೀಪ್ ಅಣ್ಣವರು ಆಮೇಲೆ ನಮ್ಮ Dboss ರವರು ಎಂತ ಒಳ್ಳೆ ಸ್ನೇಹಿತರು. ಆಮೇಲೆ ಅವರಿಬ್ಬರ ಮಧ್ಯೆ ಏನೋ ಮನಸ್ತಾಪ ಬಂತು, ಈಗ ದೂರ ದೂರ ಆಗಿದ್ದಾರೆ. ಬಟ್ ಅವ್ರನ್ನ ಎಲ್ಲಾ ಅಭಿಮಾನಿಗಳು, ಕಿಚ್ಚ ಸರ್ ಅಭಿಮಾನಿಗಳಾಗ್ಲಿ ನಮ್ಮ Dboss ಅಭಿಮಾನಿಗಳಾಗ್ಲಿ ಒಂದಾಗ್ಬೇಕಂತಾನೆ ಆಸೆ ಪಡ್ತಾ ಇದಾರೆ ಇದುವರೆಗೂನು.
ಹೌದೌದು.
ಆದ್ರೆ ಕೆಲವೇ ಕೆಲವರು ಮಾತ್ರ ಇದನ್ನ ಬೆಳೆ ಬೆಳೆಸ್ಕೊಳಕ್ಕೆ ಅವರಿಬ್ಬರ ಮಧ್ಯೆ ತಂದಿಗೆ ತಮಾಷೆ ನೋಡ್ತಾ ಇದ್ದಾರೆ.
ಹೌದು. ಇವಾಗ ನಿಮ್ಗೆ
ಆಮೇಲೆ ಏನಂತಂದ್ರೆ, ಈಗ ಎರಡು ಕೈ ತಟ್ಟಿದ್ರೆ ಚಪಾಳೆ ಆಗೋದು, ಒಂದೇ ಕೈಲೇ ತಟ್ಟಿದ್ರೆ ಚಪಾಳೆ ಆಗಲ್ಲ.
ಅಲ್ಲಲ್ಲ,
ಅವರು ನಮ್ ಬಗ್ಗೆ ಟ್ರೋಲ್ ಮಾಡಿದಾಗ ನಾವು ಇನ್ನೊಬ್ಬರ ಬಗ್ಗೆ ಟ್ರೋಲ್ ಮಾಡ್ತಾರೆ.
ಅಲ್ಲ, ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಬಟ್ ಅಲ್ಲಿ ಏನಾಯ್ತು ಅಂದ್ರೆ, ಅವರು ಹೋದ್ ನಂತರ ಎಲ್ಲರಿಗೂ ಬೇಜಾರ್ ಫೀಲ್ ಆಗೋಯ್ತು, ಎಲ್ಲರಿಗೂ ಬೇಜಾರಾಯ್ತು. ಇವಾಗ ಬೇರೆ ಬೇರೆ ಹೀರೋಗಳು ಇರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿ ಇರ್ಬೋದು, ಎಲ್ಲ ಇವಾಗ ಇರೋ ಅಭಿಮಾನಿಗಳು ಮೊದ್ಲಿಂದ ಇದ್ದವ್ರು ಇದ್ರು. ಇವಾಗ ಹೊಸದಾಗಿ ಅಭಿಮಾನಿಗಳಾದವ್ರು ಕೂಡ ಇವ್ರ ಬಗ್ಗೆ ಇರ್ಲಿಲ್ಲ. ಅವ್ರು ಮಾಡಿರೋಂತ ಸಹಾಯಗಳಾಗ್ಲಿ ಅದಾಗ್ಲಿ ಇದಾಗ್ಲಿ ಯಾರಿಗೂ ಗೊತ್ತಿರ್ಲಿಲ್ಲ. ಅವ್ರು ಹೋದ ನಂತರ ಮೀಡಿಯಾಗಳಲ್ಲಿ ಬಂದಾಗ ಅವ್ರ ಆಪ್ತರು ಹೇಳ್ದಾಗ ಎಲ್ಲಾರ್ಗು ಈ ಬೇರೆ ಬೇರೆ ಹೀರೋಗಳ ಅಭಿಮಾನಿಗಳು ಇರ್ಬೋದು, ಬೇರೆ ಬೇರೆ ಇಂಡಸ್ಟ್ರಿ ಇರ್ಬೋದು, ಔಟ್ ಆಫ್.
ಅದ ಅದ ಕರೆಕ್ಟ್. ಈಗ ಎಕ್ಸಾಂಪಲ್ ನಾನು ಒಂದೇ ಮಾತು ಹೇಳ್ತೀನಿ. ನಾನು ಚಿಕ್ಕಮಂಗ್ಳೂರಲ್ಲಿ ಕೋರ್ಟ್ ಕೆಲಸ ಮಾಡ್ತಿದ್ದೆ ಅವಾಗ ನಾನು.
ಹ್ಮ್ ಹ್ಮ್
ಅಪ್ಪು ಸರ್ ಡೆತ್ ಆಗಿದ್ದಾರೆ ಅಂತಂದ್ ಅದು ಸುದ್ದಿ ಬಂದ್ಬಿಡ್ತು ನನಗೆ. ಒಂಥರ ಭೂಮಿನೇ ಬಿರುಕ್ದಂಗ ಆಗ್ಬಿಡ್ತು ನನಗೆ, ತಡ್ಕಣಕ್ ಆಗ್ಲಿಲ್ಲ.
ಹ್ಮ್
ಅಳ್ತಾ ಇದ್ದೆ ನಾನು. ಅಲ್ಲೇ ಕೋರ್ಟ್ ಕ್ಯಾಂಟೀನ್ ಅಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಅವ್ರ ಲಾಯರ್ಗಳೆಲ್ಲ ಏನ್ ಮಾಡ್ತಾ ಇದ್ರು, ಅದು ಆಸ್ಪತ್ರೆ ಫೋಟೋ ಬಂದ್ ನೋಡಿ, ಅದು ಶವ ಕೊಠಡಿ ಅಂತ ಅಪ್ಪು ಸರ್ದು ಫೋಟೋ ಬಂತಲ್ಲ.
ಹ್ಮ್ ಹ್ಮ್. ಹಾ ಹಾ ಹೌದು.
ಆದ್ರೆ ಅನೌನ್ಸ್ ಆಗಿದ್ದಿಲ್ಲ, ಡೆತ್ ಆಗಿದಾರಂತ ಅನೌನ್ಸ್ ಆಗಿದ್ದಿಲ್ಲ ಇನ್ನೋವರೆಗೂ.
ಹ್ಮ್
ಆದ್ರೆ ಇವ್ರಿಗೆ ಅದು ಆ ಫೋಟೋ ನೋಡ್ಬಿಟ್ಟು ಲಾಯರ್ಗಳೆಲ್ಲ ಏನ್ ಮಾತಾಡಿದ್ರು ನನ್ಗ, ಹೋಗಿದ್ದಾರೆ, ಡೆತ್ ಆಗಿದೆ, ಇದು ಹೋಗಿದೆ ಅಂತಾನೆ.
ಹ್ಮ್
ನಾನು ಅವ್ರ ಲಾಯರ್ ಹತ್ರ ವಾದ ಮಾಡಿದೆ, ಇಲ್ಲ ಸರ್, ಅದ್ ಆಗಕ್ ಸಾಧ್ಯನೇ ಇಲ್ಲ, ಹಂಗ ಆಗಕ್ ಆಗಲ್ಲ, ಇನ್ನೂ ಚಿಕ್ಕ ವಯಸ್ಸಿದೆ ಅವ್ರದ್ದು, ಅದ್ ಹೆಂಗ್ ಆಗುತ್ತೆ ಸರ್ ಅಂತ ನಾವು ವಾದ ಮಾಡಿದೆ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್
ಏ ನಿನ್ಗೇನ್ ಗೊತ್ತು ಬಿಡು, ಗೊತ್ತಾಗಲ್ಲ ನಿನ್ಗೆ ಅಂತ ನನಗ್ ಬೈತಾ ಇದ್ರು ಕಿರಣ್ ಅವ್ರೆ.
ಹ್ಮ್ ಹ್ಮ್
ನಾನು ಅವ್ರ ಹತ್ರ ವಾದ ಮಾಡಿದೆ. ಬಟ್ ನಾನು ಅಪ್ಪು ಸರ್ ಅಭಿಮಾನಿ ಅಲ್ಲ, ಬಟ್ ಆದ್ರೂ ಅವ್ರ ಮ್ಯಾಗ ಅಷ್ಟು ನನ್ನ ಪ್ರೀತಿ, ಕನ್ನಡದವ್ರು ಅಂತ.
ಹ್ಮ್. ಅಲ್ಲಲ್ಲ ನೀವೇ ಅಲ್ಲ, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ಯಾಕಂದ್ರೆ ಒಂದ್ ನಂದು ಇನ್ನೂ ಫೋನ್ ಮುಗ್ದಿಲ್ಲ.
ನೀವೇ ಅಲ್ಲ, ಡಿಬಾಸ್ ಅಭಿಮಾನಿಗಳೇ ಆಗ್ಲಿ, ಸುದೀಪ್ ಸರ್ ಅಭಿಮಾನಿಗಳೇ ಆಗ್ಲಿ, ಕರ್ನಾಟಕದ ಜನತೆ ಆಗ್ಲಿ, ಎಲ್ರು ಮೊದ್ಲಿಂದ ಅವ್ರ ಅಭಿಮಾನಿಗಳಲ್ಲ ಅಂದ್ರು ಅಪ್ಪು ಸರ್ ಇಷ್ಟ ಪಡ್ತಾ ಇದ್ರು. ಯಾಕಂದ್ರೆ ಅಂತ ಒಳ್ಳೆ ವ್ಯಕ್ತಿ, ಎಲ್ರ ಹತ್ರ ಚೆನ್ನಾಗಿರ್ತಾ ಇದ್ರು.
ಹೌದೌದು, ಯಾಕಂದ್ರೆ ಅವ್ರನ್ನ ಇನ್ನೊಂದು ಒಂದ್ ಒಂದ್ ಒಂದು ಒಂದು ಮಾತು ಹೇಳ್ತೀನಿ ಕಿರಣ್ ಅವ್ರೆ, ಅವ್ರನ್ನ ಡ್ಯಾನ್ಸ್ ಅಲ್ಲಿ ಮೀರ್ಸಂತ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರು ಇಲ್ಲ.
ಹ್ಮ್. ಯಾರು ಇಲ್ಲ, ಹೌದು, ಖಂಡಿತ.
ಒಬ್ಬ Dboss ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ನಾನು, ಅವ್ರನ್ನ ಡ್ಯಾನ್ಸ್ ಅಲ್ಲಿ ಮೀರ್ಸಂತ ಏಕೈಕ ನಟ ಯಾವನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್, ಹೌದು.
ಅವರು ನಂಬರ್ 1 ಡ್ಯಾನ್ಸರ್.
ಹ್ಮ್
ಈಗ ಅದು ಯಾವ್ದು ತೆಲುಗಲ್ಲಿ ಪ್ರಭುದೇವ, ಆಮೇಲೆ ಮೈಕಲ್ ಜಾಕ್ಸನ್, ಬಾಲಿವುಡ್ ಅಲ್ಲಿ ಮೈಕಲ್ ಜಾಕ್ಸನ್, ಆ ತರ ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಮೈಕಲ್ ಜಾಕ್ಸನ್ ಅವರು.
ಹ್ಮ್ ಹ್ಮ್. ಹೌದು ಹೌದು.
ಆ ತರ ಡ್ಯಾನ್ಸ್ ಅವ್ರದ್ದು. ಆ ತರ ಈಗ ಕೆಲವ್ರು ಮಾತ್ರ ಈಗ ಮಾಡ್ತಾ ಇದಾರೆ, ಅವ್ರ ತರ ಬಾಡಿ ಬೆಳೆಸ್ಕೊಂಡು, ಅವ್ರ ತರ ಮಾಡ್ಕೊಂಡು, ಅವ್ರ ತರ ಹೈಟ್ ಇಟ್ಕೊಂಡು.
ಹ್ಮ್
ಅವನು ನಿನ್ನೆ ಮನೆ ಬಂದ್ಬಿಟ್ಟು ನಾನು ಆ ತರ ಡ್ಯಾನ್ಸ್ ಮಾಡ್ತೀನಿ, ಈ ತರ ಡಿಪ್ಸ್ ಹೊಡಿತೀನಿ, ಲಿಪ್ಸ್ ಹೊಡಿತೀನಿ, ಅದ್ ಮಾಡ್ತೀನಿ ಅಂತ ಬಂದವ್ರು ಅದೆಲ್ಲ ಯಾರು ಅಪ್ಪು ಸರ್ ತರ ಡ್ಯಾನ್ಸ್ ಮಾಡಕ್ ಆಗಲ್ಲ ಕಿರಣ್ ಅವ್ರೆ.
ಹ್ಮ್. ಅಲ್ಲಲ್ಲ ಒಂದ್ ನಿಮಿಷ ಹೇಳ್ತೀನಿ, ಅಲ್ಲಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಯಾವತ್ತಿದ್ರು ಡ್ಯಾನ್ಸಿಂಗ್ ಸ್ಟಾರ್.
ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರನ್ನ ಅವ್ರಿಗೆ ಸರಿಸಾಟಿ ಇನ್ನೊಬ್ರು ಬರಲ್ಲ.
ಹ್ಮ್.
ಹಾಗೆ ವಿಷ್ಣುವರ್ಧನ್ ಸರ್ ವಿಷ್ಣುವರ್ಧನ್ ಸರ್, ಶಂಕರ್ ನಾಗ್ ಸರ್ ಶಂಕರ್ ನಾಗ್ sir, so Ambareesh sir Ambareesh sir.
ಹೌದು ಹೌದು. ಹ್ಮ್.
ಅವ್ರ ಲೆವೆಲ್ ಅವ್ರ ತರ ಮಾಡ್ತೀವಿ ಅಂತ ಟ್ರೈ ಅನ್ಕೊಂಬೋದಷ್ಟೇ, ಟ್ರೈ ಮಾಡ್ಬೋದಷ್ಟೇ. ಬಟ್ ಅವ್ರ ಲೆವೆಲ್ ನಾವ್ ಹೋಗ್ ಮಾಡಕ್ಕಾಗಲ್ಲ. ಅದೇ ರೀತಿ ಅಪ್ಪು ಸರ್ ಅಪ್ಪು ಸರ್ ಅಪ್ಪು ಸರ್ ಲೆವೆಲ್ಗೆ ಯಾರು ಹೋಗ್ ಮಾಡಕ್ಕಾಗಲ್ಲ.
ಅದೇ
ನಾನು ಅಪ್ಪು ಸರ್ ತರ ಮಾಡ್ತೀನಿ ಅನ್ಕೊಂತಾರಲ್ಲ, ಅದಕ್ಕೊಂದ್ ಖುಷಿ ಪಡೋಣ, ಮಾಡ್ಲಿ ಅಟ್ಲೀಸ್ಟ್.
ಅದೇ ಅದೇ. ಹ್ಮ್. ಹೌದೌದು. ಅದೇ ಅದೇ ಒಪ್ಕೊಂಡಂತ. ಮತ್ತೆ ಈಗ ಅದೇ ಎಕ್ಸಾಂಪಲ್ ಕಾಟೇರ ಫಿಲಮ್ ಅಲ್ಲಿ ಹಿರಣ್ಯಕಶಿಪು ಪಾತ್ರ ಮಾಡಿದಾಗ ಡಬ್ಬಿಂಗ್ ಮಾಡುವಾಗ ನಮ್ಮ ಬಾಸ್ ಅವರೇ ಹೇಳ್ತಾ ಇದ್ದಾರೆ, ಆ ಡೈಲಾಗ್ ಸೇಮ್ ಅದೇ ತರನ ಹೊಡೆದ್ರು ಅವ್ರು.
ಹ್ಮ್ ಹ್ಮ್
ಬಟ್ ಆದ್ರೆ ಅದನ್ನೇ ಪ್ರೆಸ್ ಮೀಟ್ ಅಲ್ಲಿ ಮೀಡಿಯಾದವ್ರು ಕೇಳಿದಾಗ ನೀವು ಸೇಮ್ ರಾಜ್ಕುಮಾರ್ ತರನೇ ಡೈಲಾಗ್ ಹೊಡೆದಿದ್ದಾರೆ ಅಂದಿದ್ದಕ್ಕೆ ನಮ್ಮ Dboss ಅವ್ರು ಏನ್ ಹೇಳಿದ್ರು ಅಂದ್ರೆ, ಹೌದು ನಾವು ಬಟ್ ಇನ್ನೊಂದೇನ ನಾವು ರಾಜ್ಕುಮಾರ್ ಕಾಲ್ ಧೂಳಿಗೂ ಸಮ ಇಲ್ಲ, ಬಟ್ ನಾವು ಟ್ರೈ ತಪ್ಪಲ್ಲ, ಅದು ಟ್ರೈ ಮಾಡ್ಬೋದಂತಲ್ಲ, ಟ್ರೈ ಮಾಡ್ಬೋದು, ಬಟ್ ಅವ್ರ ತರ ಆಕ್ಟಿಂಗ್ ಮಾಡ್ಬೋದು ಅಂತ ಇನ್ಸ್ಪಿರೇಷನ್ ತಗೋಬೋದು ಬಿಟ್ರೆ ಅವ್ರ ತರ ನಾವ್ ಆಗಕ್ ಆಗಲ್ಲ ಅಂತ ಅವತ್ತೇ ಹೇಳಿದ್ರು ಅವ್ರು, ಬಾಸ್ ಅವರೇ ಹೇಳಿದ್ರು ಇಂಟರ್ವ್ಯೂ ಅಲ್ಲಿ.
ಹ್ಮ್ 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 ಹ್ಮ್. ಹೌದು.
ಅದೇ ಪ್ರೆಸ್ನವರು ಪ್ರಶ್ನೆ.
ಅಲ್ಲಲ್ಲ ಇನ್ನೊಂದು ಅಲ್ಲಲ್ಲ, ಇನ್ನೊಂದು ಅಣ್ಣವ್ರ ಫ್ಯಾಮಿಲಿ ಅಂದ್ರೆ ತುಂಬಾನೇ ಅಭಿಮಾನ ಇಟ್ಕೊಂಡ್ ಬಂದಿದ್ದಾರೆ Dboss ಅವರು.
ಹೌದೌದು, ಇವತ್ತ ತೂಗುದೀಪ್ ಅಪ್ಪಾಜಿ ಬಂದಿದ್ದೆ ಅಣ್ಣವ್ರ ಫ್ಯಾಮಿಲಿ ಅಂತ.
ಹೌದೌದು.
ಇವತ್ತು
ಇವಾಗ ನೋಡಿ, Darshan ಸರ್ ಅವ್ರ ಮನೆಯಲ್ಲಿ ಹೆಸರು ಮೇಲೂ ಏನಿದೆ ಗೊತ್ತಾ? ಏನಿದೆ ಹೇಳಿ?
ತೂಗುದೀಪ್ ಇದು ಮೈಸೂರಲ್ಲ? ಮೈಸೂರಲ್ಲಿ ಮುತ್ತುರಾಜ್ ಪಾರ್ವತಮ್ಮ ಅಂತ ಇದೆ, ಮೂಕಾಂಬಿಕ ರೂಪ ಇದೆ.
ಹೌದು. ಸೊ ಏನ್ ಕೆಟ್ಟಿದ್ದಾರೆ ಹೇಳಿ?
ಅದು ಅವಾಗಿನ ಕಾಲಕ್ಕೆ ಏನಾರ ಸಹಾಯ ಮಾಡಿರ್ಬೋದು.
ಅಲ್ವಾ? ಸೊ ಅದೇ ಗೌರವ ಇವಾಗ ಕೂಡ ಇಟ್ಕೊಂಡ್ ಬಂದಿದ್ದಾರೆ, ಮತ್ತೆ ಮುಂದೆನೂ ಇಟ್ಕೊಂಡ್ ಹೋಗ್ತಾರೆ Dboss ಅವರು. ಬಟ್ ಕೆಲವ್ರು ಹೆಂಗೆ ಅಂದ್ರೆ ಈ Darshan ಸರ್ಗೆ ಇವ್ರು ಈ ಫ್ಯಾಮಿಲಿಗೆ ಆಗಲ್ಲ ಅನ್ನೋ ತರಾನೇ ಬಿಂಬ್ಸಕ್ ಟ್ರೈ ಮಾಡ್ತಾ ಇರ್ತಾರೆ.